ಸ್ವಲ್ಪ ಡೌನ್ ಮಾಡಿಬಿಡಿ, ಸ್ವಲ್ಪ ಡೌನ್ ಮಾಡಿ.
ನನ್ನ ಮುಖನೂ ಕಾಣಿಸ್ಬೇಕಲ್ಲ. ಏ, ನನ್ನ ಮುಖನೂ ಕಾಣಂಗೆ ಮಾಡ್ರಿ, ಎಲ್ಲ ಇಲ್ಲೇ ಅಡ್ಡ ಬಿಡ್ರಿ.
ಓಕೆ ಸರ್, ಪ್ರಿಯಾಂಕ್ ಖರ್ಗೆ ಅವರು
ಈಗ ಆರ್ ಎಸ್
ಚೆನ್ನಾಗಿ ಕಾಣತ್ತೆ.
ಬರೆದಿರುವಂತಹ ಪತ್ರ ಏನಿದೆ
ಎಸ್ ಕಾರ್ಯಚಟುವಟಿಕೆಗಳನ್ನ ಸರ್,
ಹಾಂ,
ಸರ್ಕಾರಿ
ಆರ್ ಎಸ್ ಎಸ್ ಕಾರ್ಯಚಟುವಟಿಕೆಗಳನ್ನ ಸರ್ಕಾರಿ ಪ್ರದೇಶದಲ್ಲಿ, ಜಾಗಗಳಲ್ಲಿ ನಿಷೇಧಿಸಬೇಕು ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಅವರು ಪತ್ರ ಬರೆದಿದ್ದಾರೆ ಮುಖ್ಯಮಂತ್ರಿಗಳಿಗೆ. ಈಗ ಮುಖ್ಯ ಕಾರ್ಯದರ್ಶಿಗಳಿಗೂ ಕೂಡ ವಿಚಾರ ಹೋಗಿದೆ. ನಿಮ್ಮ ಅಭಿಪ್ರಾಯ ಸರ್?
ಅಲ್ಲ, ಎಲ್ಲ ನಿಮಗೆ ಗೊತ್ತಿದೆಯಲ್ಲ. ಈಗ ನೀವು ಹೇಳ್ದಂಗೆ ಪತ್ರ ಬರೆದಿದ್ದಾರೆ, ಅದ್ರ ಬಗ್ಗೆ ಸರ್ಕಾರಿ ಜಾಗಗಳಲ್ಲಿ ಶಾಲೆಗಳು, ಕಾಲೇಜುಗಳು ಈ ರೀತಿ ಸರ್ಕಾರಿ ಜಾಗದಲ್ಲಿ ಮಾಡಬಾರ್ದು ಅಂತ ಪತ್ರ ಬರೆದಿದ್ದಾರೆ ಅಂತೇಳಿ ನಾನು ಮಾಧ್ಯಮದಲ್ಲಿ ನೋಡಿದ್ದೇನೆ. ಅದನ್ನು ನಾನು ಗೊತ್ತಿಲ್ಲ, ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರಾ ಅಥವಾ ಅವರು ಏನೋ ಚೀಫ್ ಸೆಕ್ರೆಟರಿ ಅವರಿಗೆ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತನೋ ಏನೋ ಪರಿಶೀಲಿಸಿ ಅಂತನೋ ಏನೋ ಬರೆದಿದ್ದಾರೆ ಅಂತ ಕೇಳಿದ್ದೇನೆ. ಅಷ್ಟು ಬಿಟ್ಟರೆ ನನಗೆ ಬೇರೆ ಇನ್ನೇನು ವಿಚಾರಗಳ ಬಗ್ಗೆ ಪ್ರತಿಕ್ರಿಯೆ ಮಾಡೋಕ್ಕೆ ಹೋಗಲ್ಲ.
ತಮ್ಮ ನಿಲುವೇನು ಸರ್? ಯಾಕಂದ್ರೆ ಅವರು ಪೊಲೀಸರು ಪರ್ಮಿಷನ್ ತಗೊಳಲ್ಲ,
ಹಾಂ,
ಹೌದು, ಪೊಲೀಸರ ಅನುಮತಿ ಬೇಕು ಅಂತೆಲ್ಲ ಬರ್ದಿದ್ದಾರೆ ಸರ್, ಮೆನ್ಷನ್ ಮಾಡಿದ್ದಾರೆ.
ಕಾರ್ಯಕ್ರಮಗಳನ್ನ ಮಾಡ್ತಾರೆ, ಸಾಕಷ್ಟು
ತಮ್ಮ
ಅದೆಲ್ಲ ನಮ್ಮ ನಮ್ಮ ಇಲಾಖೆಗೆ ಬಂದರೆ ಅದನ್ನು ನಾವು ಪರಿಶೀಲನೆ ಮಾಡ್ತೀವಿ, ಅದರ ಸಾಧಕ ಬಾಧಕಗಳನ್ನು ಪರಿಶೀಲನೆ ಮಾಡ್ತೀವಿ.
ವರ್ಷಗಳಿಂದ ಇದು ನಡ್ಕೊಂಡ್ ಬಂದಿದೆ ಅಂತ.
ಅಂದ್ರೆ ದೂರ ಬಂದ್ರೆ ಮಾತ್ರ ಪರಿಶೀಲನೆ ಆಗುತ್ತೆ ಸರ್, ಅಥವಾ ಖುದ್ದಾಗಿ?
ಅಲ್ಲ, ದೂರ ಬಂದರೆ ಅಂದರೆ ನಾವು ಸುವಮೋಟೋ ಮಾಡೋದಕ್ಕೆ ಈಗ ಅವಕಾಶ ಇಲ್ಲ. ಅದನ್ನು ಬಂದ ಮೇಲೆ ನೋಡೋಣ, ಪರಿಶೀಲನೆ ಮಾಡ್ತೀವಿ.
ಮತ್ತೆ ಸರ್,
ತಮ್ಮ ನಿಲುವೇನು ಸರ್? ತಮ್ಮ ನಿಲುವೇನು ಸರ್?
ನನ್ನ ವೈಯಕ್ತಿಕ ನಿಲುವು ಯಾಕೆ ಕೇಳಬೇಕು
ಯಾಕಂದ್ರೆ bjp ಪ್ರಶ್ನೆ
ಯಾಕಂದ್ರೆ ಬಹಳಷ್ಟು
ನೋಡ್ರಿ? ಅದೇ ನಿಮ್ಗೆ ಹೇಳ್ತೀನಿ, ನಾನು ಕೇಳಲ್ಲಲ್ಲಪ್ಪ ನೀವು.
ಮಾಡ್ತಾರೆ ಸರ್, ನೀವು ನಿಮ್ಮನ್ನು ಪ್ರಶ್ನೆ ಮಾಡಿದ್ದಾರೆ ಸರ್
ಬಹಳಷ್ಟು
ಕೆಲವು bjp
ಅಲ್ಲಲ್ಲ
bjp ಅವರು.
ಸರ್,
congress ನಾಯಕರು
ಅಲ್ಲಲ್ಲ
ನಿಮ್ಮಲ್ಲೇ ಕೆಲವು ಪಕ್ಷದ
ಹೇಳೋದೇನಂದ್ರೆ
ಎ ಬಿ ಪಿ ಕಾರ್ಯಕ್ರಮದಲ್ಲಿ ನೀವು
ನಾಯಕರು ಆರ್ ಎಸ್ ಎಸ್ ಅನ್ನ ಸ್ವಾಗತ
ನೋಡಿ, ನಮ್ಮ
ಭಾಗಿಯಾಗಿದ್ರಿ, ಆ, ಸ್ವಾಗತ.
ಮಾಡ್ತಾರೆ, ಆಡಿ ಹೊಗಳ್ತಾರೆ ಸರ್.
ಇದು ನನ್ನ ಅಭಿಪ್ರಾಯದ ಪ್ರಶ್ನೆ ಅಲ್ಲ, ಇದು ಸರ್ಕಾರದ ತೀರ್ಮಾನ ಆಗಬೇಕು ಅಲ್ವಾ? ಅದರಿಂದ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ ತಗೊಂಡು ನೀವೇನು ಮಾಡ್ತೀರಾ?
bjp ಅವರು ಕೇಳಿದ್ದಾರೆ ಸರ್, ನೀವು ಎ ಬಿ ಪಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿ, ಡಿ ಕೆ ಶಿವಕುಮಾರ್ ಆರ್ ಎಸ್ ಗೀತೆ ಆಡಿದ್ರು bjp ಅವರು.
ನಾನು ಭಾಗಿಯಾಗಿಲ್ಲ. ಯಾವ ಯಾವ ಯಾರು ಹೇಳಿದ್ದು?
ಅಶೋಕ್ ಅಶೋಕ್ ಅಶೋಕ್
ಅಲ್ಲಪ್ಪ, ಯಾರು ಹೇಳಿದ್ದು ನಾನು ಎ ಬಿ ಪಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ ಅಂತ? ಅವ್ರ ದಾರಿನಲ್ಲಿ, ಮೆರವಣಿಗೆ ದಾರಿನಲ್ಲಿ ಹೋಗುವ ಕೈ ಮುಗಿದು ಬಿಟ್ರೆ ತಪ್ಪ?
ಅಲ್ಲ, ಹಿಂದೆ ಯಾವುದೋ ಒಂದು ಮೆರವಣಿಗೆ
ಒಬ್ಬ ಸ್ವತಂತ್ರ ಹೋರಾಟಗಾರರು ಹಬ್ಬಕ್ಕನಿಗೆ ನಮಸ್ಕಾರ ಹಾಕಿದ್ದೇ ತಪ್ಪ? ಅದನ್ನು ತಪ್ಪು ಅಂತಂದರೆ ಮತ್ತೆ ಇನ್ಯಾರು ನೀವು ಏನು ಏನು ಹೇಳಬೇಕೋ ಗೊತ್ತಿಲ್ಲಪ್ಪ.
ಅಲ್ಲ, ಅದನ್ನೇ ನೀವು ಆರ್ ಎಸ್ ಆ ಎ ಬಿ ಪಿಲಿ ಈ ಸಲ ಹೋಗಿದ್ದು ಸರ್, ಅದನ್ನೇ ವಿಡಿಯೋ ಇಟ್ಕೊಂಡು ತುಂಬಾ ವೈರಲ್ ಮಾಡಿದ್ರು ಸರ್.
ನಾನು ಅದೇನಾರ ಹೇಳ್ಕೊಳ್ಳಿ ಬಿಡಿ, ಅವ್ರಿ ಅವ್ರೇನಾರ ಹೇಳ್ಕೊಳ್ಳಿ, ಅದು ಬೇರೆ ಪ್ರಶ್ನೆ. ನಾನು ಕ್ಲಾರಿಫಿಕೇಶನ್ ಅವತ್ತು ಕೊಟ್ಟಿದ್ದೀನಿ, ಇವತ್ತು ಕೊಡ್ತೀನಿ.
ಸರ್, ಆಮೇಲೆ ಸದನದಲ್ಲೂ ಕೂಡ ಹಿಂದೆ ಪೊಲೀಸ್ ಅನುಮತಿಗಳು ಸಿಗ್ತಾ ಇಲ್ಲ ಅಂತ ನಿಮ್ಮ ಪಕ್ಷದ ನಾಯಕರೇ ಸದನದಲ್ಲಿ ಪ್ರಶ್ನೆ ಎತ್ತಿದ್ರು.
ಏನಕ್ಕೆ
ಅಲ್ಲ, ಈ ತರ ಪೊಲೀಸ್ ಅನುಮತಿ ಇಲ್ಲದೆ ಆರ್ ಎಸ್ ಎಸ್ ನ ಕ್ಯಾಂಪ್ಗಳನ್ನ ಮಾಡಿಸ್ತಾ ಮಾಡ್ತಾ ಇದಾರೆ ಅಂತ ತಾವು ಕೂಡ ಹಿಂದೆ ಉತ್ತರ ಕೊಟ್ಟಿದ್ರಿ.
ನಾನು ಅದಕ್ಕೆ
ಈಗ ಮತ್ತೆ ಅದೇ ವಿಚಾರ ಮುನ್ನೆಲೆಗೆ ಬಂದಿದೆ.
ಈಗ ನಮಗೆ ಪರ್ಮಿಷನ್ ಕೇಳಿದಾಗ ಪರ್ಮಿಷನ್ನು ಕಾನೂನು ವ್ಯವಸ್ಥೆಯನ್ನು ನೋಡಿಕೊಂಡು ಸ್ಥಳೀಯ ಪೊಲೀಸರು ಪರ್ಮಿಷನ್ ಕೊಡ್ತಾರೆ. ಒಂದು ವೇಳೆ ಸರ್ಕಾರ ಪರ್ಮಿಷನ್ ಕೊಡಬಾರ್ದು ಅಂತ ಹೇಳಿ ಬ್ಯಾನ್ ಮಾಡಿದರೆ ಆ ಪ್ರಕಾರ ಹೋಗ್ತಾರೆ.
ಪರ್ಮಿಷನ್ ಇಲ್ದೇನೆ ಶಾಖೆಗಳು ನಡೀತಾನೆ ಇದಾವೆ ಸಾಕಷ್ಟು ವರ್ಷಗಳಿಂದ.
ಅಲ್ಲ, ಪರ್ಮಿಷನ್ ತಗೊಂಡೇ ನಡಿಬೇಕು ಅಂತ ಏನು ಕಾನೂನು ಮಾಡಿಲ್ವಲ್ಲ ನಾವು, ಇನ್ನೂ ಮಾಡಿದೀವ?
ಆಮೇಲೆ ಸರ್, ಸಾರ್ವಜನಿಕವಾಗಿ ದೊಣ್ಣೆ ಹಿಡ್ಕೊಂಡು ಓಡಾಡ್ತಕ್ಕಂಥದ್ದು ಕೂಡ ಒಂದು ರೀತಿ ಬೇರೆ ತರ ಮೆಸೇಜ್ ಹೋಗುತ್ತೆ.
ಅದೆಲ್ಲ ನಾವು ಅದನ್ನೇ ನಾನು ಹೇಳಿದ್ದು.
ಜನರ ಮೇಲೆ ಪರಿಣಾಮ ಬೀಳ್ತಾ ಇದೆ.
ನಮಗೆ ಪತ್ರ ನಮ್ಮ ನಮ್ಮ ಇಲಾಖೆಗೆ ಅವರು ಫಾರ್ವರ್ಡ್ ಮಾಡಿ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ಕೇಳಿದಾಗ ನಾವು ಇವೆಲ್ಲ ಹೇಳ್ತೀವಿ, ಇವೆಲ್ಲ ಹೇಳ್ತೀವಿ.
D K Shivakumar D K Shivakumar sir ನಮ್ಮ ಇಂಟರ್ವ್ಯೂ ಅಲ್ಲಿ ಒಂದು ಮಾತು ಹೇಳಿದ್ದಾರೆ. ಅಂದ್ರೆ ಅಧಿಕಾರ ಹಂಚಿಕೆ ಬದಲಾವಣೆ ವಿಚಾರಕ್ಕೆ ಶಾಸಕರ ಬಲಾಬಲ ಇಂಪಾರ್ಟೆಂಟ್ ಅಲ್ಲ, ಹೈಕಮಾಂಡ್ ಏನ್ ನಿರ್ಣಯ ತೆಗೆದುಕೊಳ್ಳುತ್ತೋ ಅದೇ ಇಂಪಾರ್ಟೆಂಟ್ ಅಂತ.
ನೋಡಿ, ನಮ್ಮಲ್ಲಿ ಒಂದು ಕನ್ವೆನ್ಷನ್ ಇದೆ. ಸರ್ಕಾರ ಎಲೆಕ್ಟ್ ಆದಮೇಲೆ, ಒಂದು ಪಕ್ಷ ಎಲೆಕ್ಟ್ ಆದಮೇಲೆ ಸರ್ಕಾರವನ್ನು ಮಾಡುವಾಗ ಸಿ ಎಲ್ ಪಿ ನಾಯಕರನ್ನು ಅಂದರೆ ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡುವಾಗ ಶಾಸಕರ ಅಭಿಪ್ರಾಯ ತಗೊಂಡು ಮಾಡಿ ಹೈಕಮಾಂಡ್ನವರು ಪ್ರಧಾನ ಕಾರ್ಯದರ್ಶಿಗಳನ್ನು ಅಥವಾ ಅಬ್ಸರ್ವರ್ಸ್ ಅಂತ ಕಳಿಸ್ತಾರೆ. ಅವರು ಶಾಸಕರ ಅಭಿಪ್ರಾಯವನ್ನು ತಗೊಂಡು ಹೈಕಮಾಂಡಿಗೆ ಮುಟ್ಟಿಸ್ತಾರೆ. ಇಂಥವ್ರ ಬ ಪರವಾಗಿ ಇಷ್ಟು ಜನ ಹೇಳಿದ್ದಾರೆ, ಇಂಥವ್ರ ಪರವಾಗಿ ಇಷ್ಟು ಜನ ಹೇಳಿದ್ದಾರೆ ಅಂತೇಳಿ ಯಾರಿಗೆ ಮೆಜಾರಿಟಿ ಬಂದಿರುತ್ತೆ ಅವರ ಹೆಸರನ್ನು ಪ್ರಕಟಣೆ ಮಾಡಿ ಮುಖ್ಯಮಂತ್ರಿಗಳನ್ನು ಮಾಡ್ತಾರೆ. ಮಾನ್ಯ ಸಿದ್ದರಾಮಯ್ಯನವ್ರನ್ನ ಮಾಡಿದ್ದು ಮೊದಲನೇ ಬಾರಿ ಅದೇ ರೀತಿ, ಎರಡನೇ ಬಾರಿ ಮಾಡಿ ಮಾಡಿದ್ದು ಅದೇ ರೀತಿ, ಹಿಂದೆ ಎಸ್ ಎಂ ಕೃಷ್ಣ ಅವರನ್ನು ಮಾಡುವಾಗಲ ಎಲ್ಲ ಅದೇ ರೀತಿ. ನಮ್ಮ ಪದ್ಧತಿ, ನಮ್ಮ ಕ ಪಕ್ಷದಲ್ಲಿ ಒಂದು ಪದ್ಧತಿ ಇದೆ. ಈಗಲೂ ಕೂಡ ಶಾಸಕರು ಅಭಿಪ್ರಾಯ ತಗೋಬೇಕು ಅನ್ನೋದು ಪದ್ಧತಿ. ಇಲ್ಲ, ನಾವು ಅಭಿಪ್ರಾಯ ಬೇಕಾಗಿಲ್ಲ ಅಂತ ಹೇಳಿ ಹೈಕಮಾಂಡ್ನವ್ರು ತೀರ್ಮಾನ ಮಾಡಿದರೆ ಅದು ಅವ್ರಿಗೆ ಬಿಟ್ಟಿದ್ದು, ಅದು ಅವ್ರ ತೀರ್ಮಾನ. ಅದು ಅದಕ್ಕೆ ಹೈಕಮಾಂಡ್ ಅಂತ ಹೇಳೋದು ಅವ್ರಿಗೆ. ಹೈಕಮಾಂಡ್ನವ್ರ ತೀರ್ಮಾನಕ್ಕೆ ಎಲ್ಲರೂ ಗೌರವ ಕೊಡ್ತಾರೆ.